ಇನ್ನೊಂದಷ್ಟು ವಿಚಾರಗಳನ್ನು ಮುರಿದ ಆಹಾರದ ಬಗ್ಗೆ ತಿಳಿಸ್ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಒಂದೇನಪ್ಪ ನಾವು ಮಾಡೋದು ಅಂತಂದರೆ ಮಜ್ಜಿಗೆಯನ್ನು ಬಿಸಿ ಮಾಡುವಂಥದ್ದು. ಸೊ ಕೆಲವರು ಮಜ್ಜಿಗೆ ಸಾರು ಅಂತ ಮಾಡ್ತಾರೆ, ಒಪ್ಕೊಳ್ತೀನಿ. ಅದನ್ನು ರುಬ್ಬಿ ಹಸಿ ಹಸಿ ಮಸಾಲವನ್ನು ಹಾಕಿ ಮಾಡ್ತಾರೆ, ಅದು ತೊಂದರೆ ಮಾಡೋದಿಲ್ಲ ನಿಮಗೆ. ನೀವೇನಾದರೂ ಮಜ್ಜಿಗೆ ಸಾರನ್ನು ಮಾಡುವಾಗ ಅದನ್ನು ನೀವು ಒಲೆ ಮೇಲಿಟ್ಟು ಕುದಿಸ್ತೀರಾ ಅಂತಾದರೆ ಅದು ವಿರುದ್ಧ ಆಹಾರವಾಗಿ ಪರಿಣಾಮವನ್ನು ಬೀರುತ್ತೆ. ಇನ್ನು ಅದೇ ರೀತಿ ಜೇನುತುಪ್ಪವನ್ನು ಬಿಸಿ ಮಾಡೋ ಹಾಗಿಲ್ಲ, ಅದನ್ನು ಬಿಸಿ ನೀರಿಗೂ ಹಾಕೋಗಿಲ್ವಾ, ಬಿಸಿ ಮಾಡುವಾಗೂ ಇಲ್ಲ. ಸೊ ಅದನ್ನೇನಾದ್ರೂ ನಾವು ಬಿಸಿ ಮಾಡ್ತೀವಿ ಅಂತಂದರೆ ಅದು ಕೂಡ ನಮಗೆ ವಿಷಕಾರಿಯಾಗಿ ಪರಿಣಾಮವನ್ನು ಬೀರುತ್ತೆ. ಸೊ ಹಾಗಾಗಿ ಈ ಎರಡು ವಿಚಾರಗಳು ನಮಗೆ ಗೊತ್ತಿರಬೇಕು. ಸೊ ಆಮೇಲೆ ಮಜ್ಜಿಗೆಯನ್ನು ರಾತ್ರಿ ಸೇವನೆ ಮಾಡಬಾರ್ದು, ಮಜ್ಜಿಗೆಯನ್ನು ಬಿಸಿ ಮಾಡಬಾರ್ದು. ಇದೊಂದು ಸಿಂಪಲ್. ಯಾಕೆಂದರೆ ಮಜ್ಜಿಗೆ ಮೊಸರು ಎಲ್ಲರೂ ಮನೆಯಲ್ಲೂ ನಾವು ಸರ್ವೇ ಸಾಮಾನ್ಯವಾಗಿ ಬಳಸುವಂಥದ್ದು. ಪ್ರತಿ ಬಾರಿ ನೀವು ಮೊಸರನ್ನು ಬಳಸುವಾಗ ಒಂದಷ್ಟು ನೀರನ್ನು ಹಾಕಿ ಸೇವನೆ ಮಾಡೋದು ಬಹಳ ಒಳ್ಳೆಯದು. ಹಾಗೇನಾದರೂ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಶುಂಠಿ ಜೊತೆ ಬಳಸ್ತೀವಿ ಅಂತಂದರೆ, ಕರಿಬೇವಿನ ಸೊಪ್ಪು ಇದನ್ನೆಲ್ಲ ಹಾಕಿ ಬಳಸ್ತೀವಿ ಅಂದರೆ ಅತ್ಯುತ್ತಮವಾದಂತಹ ಪ್ರಯೋಜನವನ್ನು ಅದು ನೀಡುತ್ತೆ. ಸೊ ಆದರೆ ನೀವು ಗಟ್ಟಿ ಮೊಸರನ್ನು ತೆಗೆದುಕೊಳ್ಳುವಂಥದ್ದು ಬೇರೆ ಬೇರೆ ಕಾರಣದಿಂದ ಅದು ಸಮಸ್ಯೆಯನ್ನು ಮಾಡುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ನಾವು ಕಡಿಮೆ ಮಾಡಬೇಕು. ಸೊ ಇನ್ನು ಹಾಲಿನ ಸೇವನೆಯನ್ನು ಆದಷ್ಟು ಕಡಿಮೆ ಮಾಡುವಂಥದ್ದು ಒಳ್ಳೆಯದು ಅಂತ. ಯಾಕೆ ಹಾಲಿನ ಸೇವನೆಯನ್ನು ಕಡಿಮೆ ಮಾಡಬೇಕು ಅಂತ ನೋಡೋದಾದರೆ, ಸೊ ಇವತ್ತು ನಮಗೆ ಏನು ಹಾಲು ಸಿಗ್ತಾ ಇದೆ, ಹಿಂದಿನ ದಿನಗಳಲ್ಲಿ ನಮಗೆ ನಾಟಿ ಹಸುವಿನಿಂದ ಮತ್ತು ಎಮ್ಮೆಗಳಲ್ಲಿ 2-3 ಲೀಟರ್ ಹಾಲನ್ನು ತೆಗಿತಿದ್ರು ಅವರು. ಸೊ ಅಂಥ ಹಾಲು ನಮ್ಮ ದೇಹದ ಮೇಲೆ ದುಷ್ಪರಿಣಾಮಗಳನ್ನು ಬೀರೋದಿಲ್ಲ, ಒಳ್ಳೆಯ ಪರಿಣಾಮಗಳೇ ಹೆಚ್ಚು ಅದರಿಂದ. ಬಟ್ ಇವಾಗ ಏನಾಗ್ತಾ ಇದೆ ಅಂತಂದರೆ, ಅವುಗಳಿಗೆ ಒಂದಷ್ಟು ಹಾರ್ಮೋನಿನ ಇಂಜೆಕ್ಷನ್ಗಳನ್ನು ಕೊಟ್ಟು ಹಸುಗಳಿಂದ ಒಂದು 20 ಲೀಟ್ರ್ 30 ಲೀಟ್ರ್ ಹಾಲನ್ನು ಒಂದು ಸಮಯಕ್ಕೆ ತೆಗಿತಾರೆ. ಸೊ ಇಂತಹ ಹಾಲು ಏನು ಮಾಡುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸನ್ನು ಮಾಡಿ ಅದರಿಂದನೂ ಕೂಡ ನಮಗೆ ಚರ್ಮ ವ್ಯಾಧಿಗಳು ಕಾಣಿಸಿಕೊಳ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಸೊ ಅದರಿಂದ ಇಂತಹ ಆಹಾರವನ್ನು ಆದಷ್ಟು ನಾವು ನಮ್ಮ ಕೈಯಿಂದ ಎಷ್ಟು ಸಾಧ್ಯವೋ ಅಷ್ಟು ಇಂತಹ ಸೇವನೆಯಿಂದ ನಾವು ಆಹಾರಗಳ ಸೇವನೆಯಿಂದ ದೂರ ಇರತಕ್ಕಂಥದ್ದು ಬಹಳ ಒಳ್ಳೆಯದು. ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ಎಲ್ಲ ವಿಚಾರಗಳನ್ನು ನಾವು ಆಹಾರ ಸೇವನೆಯನ್ನು ಮಾಡುವಂಥದ್ದು ಬಹಳ ಒಳ್ಳೆಯದು. ಸೊ ಇನ್ನು ಅಭ್ಯಂಗ ಅಂತ ಬರುತ್ತೆ. ಅಭ್ಯಂಗವನ್ನು ನೀವು ಮಾಡಲಿಲ್ಲ ಅಂತಾದರೂ ಕೂಡ ಚರ್ಮ ವ್ಯಾಧಿಗಳು ಕಾಣಿಸಿಕೊಳ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಏನು ಅಭ್ಯಂಗ? ಅಟ್ಲೀಸ್ಟ್ ನಾವು ಒಂದು 15 ದಿವಸಕ್ಕೆ ಒಮ್ಮೆ ಆದರೂ ಮೈಗೆ ಎಣ್ಣೆಯನ್ನು ಹಚ್ಚಿಕೊಂಡು ಲೇಪನವನ್ನು ಮಾಡಿ ಒಂದು 15-20 ನಿಮಿಷ ಬಿಟ್ಟು ಸ್ನಾನವನ್ನು ಮಾಡುವಂಥದ್ದು. ಸೊ ನಾವೇನು ಮಾಡ್ತೀವಿ, ಚಿಕ್ಕ ಮಕ್ಕಳಲ್ಲಿ ಮಾತ್ರ 1 ವರ್ಷ 2 ವರ್ಷವರೆಗೂ ಲಾಲನೆ ಪಾಲನೆ ಮಾಡುವಾಗ ಅವ್ರಿಗೆ ಪ್ರತಿನಿತ್ಯ ಎಣ್ಣೆ ಹಾಕಿ ಮಸಾಜ್ ಮಾಡಿ ಎಲ್ಲ ಮಾಡ್ತಿರ್ತೀವಿ. ಮಕ್ಕಳು ದಷ್ಟಪುಷ್ಟವಾಗಿ ಚೆನ್ನಾಗೂ ಬೆಳ್ಕೊಳ್ತಾರೆ. ಅವಾಗ ಅದನ್ನು ನಾವು ಕಣ್ಣಿಂದ ನೋಡಿದೀವಿ, ಅವ್ರ ಚರ್ಮ ತುಂಬ ಹೊಳಪೊಳಪಾಗಿರುತ್ತೆ, ಯಾವುದೇ ವ್ಯಾಧಿಗಳು ಅವರನ್ನು ಕಾಡೋದಿಲ್ಲ ಅಲ್ವಾ. ನಾವು ದೊಡ್ಡವರಾಗ್ತಾ ದೊಡ್ಡವರಾಗ್ತಾ ಏನು ಮಾಡ್ತೀವಿ, ತುಂಬ ನೆಗ್ಲೆಕ್ಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಸೊ ಮಾಡೋದ್ರಿಂದ ಹತ್ತಾರು ಪ್ರಯೋಜನಗಳು, ಒಂದಲ್ಲ ಎರಡಲ್ಲ, ಹತ್ತಾರು. ರಕ್ತ ಸಂಚಾರ ಚೆನ್ನಾಗಾಗುತ್ತೆ, ಮಸಲ್ಸ್ ತುಂಬ ಚೆನ್ನಾಗಿ ಬಿಲ್ಡಪ್ ಆಗುತ್ತೆ, ಅದರಿಂದ ದೇಹಕ್ಕೆ ಬೇರೆ ಬೇರೆ ರೀತಿಯ ಪ್ರಯೋಜನಗಳು ಆಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಏನು ಮಾಡ್ಬೇಕು, ಅಟ್ಲೀಸ್ಟ್ ವಾರಕ್ಕೆ ಒಮ್ಮೆ ಆದರೂ, ವಾರದಲ್ಲಿ ಒಂದು ದಿವಸ ರಜೆ ಇದ್ದೇ ಇರುತ್ತೆ ಪ್ರತಿಯೊಬ್ಬರಿಗೂ. ಅಂಥ ದಿನಗಳಲ್ಲಿ ನಾವು ಅಭ್ಯಂಗವನ್ನು ಈ ಎಳ್ಳೆಣ್ಣೆ ಮತ್ತು ಸಾಸಿವೆ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆಯನ್ನು ಬಳಸಿ ಮೈಗೆಲ್ಲ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ಸ್ನಾನ ಮಾಡುವಂಥದ್ದು. ಆಮೇಲೆ ಕೆಮಿಕಲ್ ಇರುವಂಥ, ಹೆಚ್ಚು ಕೆಮಿಕಲಿ ಟ್ರೀಟೆಡ್ ಆಗಿರುವಂಥ ಸೋಪು ಶಾಂಪುಗಳನ್ನು ಬಳಸುವ ಜಾಗದಲ್ಲಿ ನೈಸರ್ಗಿಕವಾಗಿ ನಾವು ಹೆಸರು ಕಾಳಿಟ್ಟು ಅಥವಾ ಕಡಲೆಕಾಳಿಟ್ಟು, ಶೀಕಾಕಾಯಿ, ಅಂಟುವಾಳದ ಕಾಯಿ ಇಂಥವುಗಳನ್ನು, ಜ್ಯೇಷ್ಠ ಮಧುವಿನ ಪುಡಿ ಇಂಥದ್ದನ್ನು ನಮ್ಮ ದೇಹಕ್ಕೆ ಲೇಪನ ಮಾಡಿ ಸ್ನಾನ ಮಾಡುವಂಥದ್ದು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ. ಜೊತೆಗೆ ನಮ್ಮ ಶುಚಿತ್ವವನ್ನು ನಾವು ಕಾಪಾಡಿಕೊಳ್ಳುವುದು. ಎಷ್ಟೋ ಜನ ನಾನು ಕಂಡಿದ್ದೇನೆ, ವಾರಕ್ಕೆ 2 ಸತಿ ಸ್ನಾನ ಮಾಡ್ತಾರೆ, ವಾರಕ್ಕೆ 1 ಸತಿ ಸ್ನಾನ ಮಾಡೋರು ಕೂಡ ಇದ್ದಾರೆ. ಸೊ ಇಂಥ ಸಮಸ್ಯೆ ಇಂಥವರು ಈ ಏನಾಗುತ್ತೆ, ದೇಹ ಸ್ವೆಟ್ ಆಗೋದ್ರಿಂದ ಅಲ್ಲಿ ಕ್ರಿಮಿಗಳು ಉತ್ಪತ್ತಿಯಾಗಿ ಅದರಿಂದ ಚರ್ಮ ವ್ಯಾಧಿಗಳು ಕೂಡ ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಅದರಿಂದ ಶುಚಿತ್ವವನ್ನು ಕಾಪಾಡಿಕೊಳ್ಳೋದು, ಅಭ್ಯಂಗ ಮಾಡುವುದು ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡುತ್ತೆ ಚರ್ಮ ರೋಗಗಳು ಬಾರದಂತೆ ತಡೆಯೋದಕ್ಕೆ ಮತ್ತು ಬಂದಿರೋದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಕೂಡ. ಮುಂದಿನದಾಗಿ ಏನಪ್ಪ ನೋಡ್ಬೋದು ಅಂತಂದರೆ, ಅಭ್ಯಂಗ ಆಯಿತು ಮತ್ತು ವಿರುದ್ಧ ಆಹಾರ ಆಯಿತು. ಇನ್ನು ನಾವು ಸೇವಿಸುವಂತಹ ಆಹಾರದಲ್ಲಿ ದೇಹಕ್ಕೆ ನಿರ್ಜಲೀಕರಣ ಆಗದಂತೆ ಹೆಚ್ಚು ನೀರನ್ನು ಸೇವನೆ ಮಾಡ್ತಾ ಇರಬೇಕು. ಸೊ ಹೆಚ್ಚು ನೀರನ್ನು ಸೇವನೆ ಮಾಡೋದ್ರಿಂದ, ಎಳನೀರನ್ನು ಸೇವನೆ ಮಾಡೋದ್ರಿಂದ, ಮಜ್ಜಿಗೆಯನ್ನು ಸೇವನೆ ಮಾಡೋದ್ರಿಂದ ಬೇರೆ ಬೇರೆ ರೀತಿಯಲ್ಲಿ ಅತ್ಯಂತ ಪರಿಣಾಮಕಾರಿಯಾಗಿ ಇವು ಕೆಲಸ ಮಾಡ್ತವೆ. ಸೊ ಜೊತೆಗೆ ಒಳ್ಳೆಯ ಬ್ಯಾಕ್ಟೀರಿಯಾಗಳನ್ನು ದೇಹದಲ್ಲಿ ಉತ್ಪತ್ತಿ ಮಾಡ್ತವೆ. ಹೊಟ್ಟೆ ಶುದ್ಧಿಯಾದಾಗ, ಉದರ ಶುದ್ಧಿಯಾಗಿದ್ದಾಗ ಸೊ ಚರ್ಮವ್ಯಾಧಿಗಳು ಅತ್ಯಂತ ಕಡಿಮೆ. ಯಾವ ವ್ಯಕ್ತಿ ತನ್ನ ಉದರವನ್ನು ಶುದ್ಧಿಯಾಗಿ ಇಟ್ಕೊಳ್ತಾನೋ, ಮಧ್ಯಪ್ರದೇಶ ಅಂತ ಹೇಳ್ತಾರೆ ಅದನ್ನು. ಸೊ ಹೊಟ್ಟೆಯನ್ನು ಯಾರು ನೀಟಾಗಿ ಇಟ್ಕೊಳ್ತಾನೋ, ಅದರ ಕಾಳಜಿ ಅವನಿಗೆ ಯಾರಿಗಿರುತ್ತೋ, ಅದನ್ನು ಮ್ಯಾನೇಜ್ ಮಾಡೋದು ಯಾರಿಗೆ ಗೊತ್ತಿರುತ್ತೋ, ಸೊ ಅಂಥವರಿಗೆ ಏನು ಈ ಚರ್ಮ ವ್ಯಾಧಿಗಳು ಹೆಚ್ಚು ಕಾಡೋದಿಲ್ಲ ಅಂತ ಕೂಡ ಹಲವಾರು ಜನ ಇದನ್ನು ಹೇಳೋದನ್ನು ನಾವು ನೋಡಿದ್ದೇವೆ, ಸತ್ಯವೂ ಕೂಡ. ಸೊ ಇನ್ನು ಹಣ್ಣುಗಳನ್ನು ಹೆಚ್ಚು ಸೇವನೆ ಮಾಡುವಂಥದ್ದು. ಸೊ ಹಸಿಯ ಹಣ್ಣುಗಳನ್ನು, ನಮ್ಮ ಸೀಸನಲ್ ಫ್ರೂಟ್ಸನ್ನು ನಾವು ಹೆಚ್ಚು ಸೇವನೆ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಈ ಸೋರಿಯಾಸಿಸನ್ನು ಮತ್ತು ಎಕ್ಸಿಮಾವನ್ನು ಏನಂತ ಕರೀತಾರೆ ಅಂತಂದರೆ ಆಟೋ ಇಮ್ಯೂನ್ ಡಿಸೀಸ್ ಅಂತ ಕೂಡ ಕರೀತಾರೆ. ಆಟೋ ಇಮ್ಯೂನ್ ಡಿಸೀಸ್ ಅಂತಂದರೆ ನಮ್ಮ ದೇಹದಲ್ಲಿ ಇರುವಂತಹ ರೋಗ ನಿರೋಧಕ ಶಕ್ತಿ ಕುಂದು, ಸೊ ರೋಗ ನಿರೋಧಕ ನಮ್ಮ ಜೀವಕೋಶಗಳು ಅಗೆನೆಸ್ಟ್ ಆಗಿ ಕೆಲಸ ಮಾಡುವಂಥದ್ದು. ಸೊ ಇದು ಆಟೋ ಇಮ್ಯೂನ್, ರೋಗ ನಿರೋಧಕ ಶಕ್ತಿ ನಮಗೆ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ಚರ್ಮದಲ್ಲಿ ಸಮಸ್ಯೆಗಳು ಕಾಣಿಸ್ಕೊಳ್ತವೆ. ಸರ್ವೇ ಸಾಮಾನ್ಯವಾಗಿ ಏನಾಗುತ್ತಪ್ಪ ಅಂತಂದರೆ, ಈ ಚರ್ಮದಲ್ಲಿ ಇರುವಂತಹ ಜೀವಕೋಶಗಳು ಪ್ರತಿ 21 ದಿನಕ್ಕೆ ಒಮ್ಮೆ ಹೊಸದು ಉತ್ಪತ್ತಿ ಆಗ್ತಾ ಇರುತ್ತೆ. 20ರಿಂದ 21 ದಿನಕ್ಕೆ ಹೊಸ ಜೀವಕೋಶಗಳು ಉತ್ಪತ್ತಿಯಾಗಿ ಹೊಸ ಚರ್ಮ ಬರ್ತಾ ಇರುತ್ತೆ ಅಂತ. ಸೊ ಇಲ್ಲಿ ಇವ್ರಿಗೇನಾಗ್ಬಿಡುತ್ತಪ್ಪ ಅಂತಂದರೆ, ಸೋರಿಯಾಸಿಸ್ ಸಮಸ್ಯೆ ಇರೋರಿಗೆ 20ರಿಂದ 21 ದಿನಗಳಲ್ಲಿ ಆಗಬೇಕಾದಂತಹ ಕ್ರಿಯೆ 24 ಗಂಟೆಯಲ್ಲೇ ಆಗಕ್ಕೆ ಶುರು ಆಗುತ್ತೆ. ಅಂದರೆ ವಿತಿನ್ 24 ಅವರ್ಸು ಇಲ್ಲಿ ಆ ಜೀವಕೋಶಗಳ ಉತ್ಪತ್ತಿ ಆಗೋಕ್ಕೆ ಶುರು ಆಗುತ್ತೆ. ಸೊ ಇದು ಸಮಸ್ಯೆಗೆ ಕಾರಣ ಮಾಡಿಕೊಡುತ್ತೆ. ಸೊ ಪ್ರತಿಯೊಂದಕ್ಕೂ ಒಂದು ಟೈಮ್ ಲಿಮಿಟ್ ಅಂತ ಮಾಡಿಟ್ಟಿದ್ದಾನೆ ದೇವರು. ಇಷ್ಟು ದಿನದಲ್ಲಿ ಇಂಥ ಕ್ರಿಯೆ ನಡಿಬೇಕು, ಈ ದೇಹದಲ್ಲಿ ಇಂಥ ಬದಲಾವಣೆ ಆಗಬೇಕು ಅಂತಿದ್ದಾಗ, ಸೊ ನಮ್ಮ ವಿರುದ್ಧ ಆಹಾರಗಳು ಮತ್ತು ಜೀವನ ಶೈಲಿ ಮತ್ತು ಒತ್ತಡ ಇವೆಲ್ಲದರ ಪರಿಣಾಮ ಹಾರ್ಮೋನುಗಳ ಇಂಬ್ಯಾಲೆನ್ಸ್ ದೇಹದಲ್ಲಿ ಆದಾಗ ಏನಾಗುತ್ತೆ, ಸೊ ಇಂತಹ ಒಂದು ಸಮಸ್ಯೆ ಕಾಡಲಿಕ್ಕೆ ಶುರು ಆಗುತ್ತೆ. ಅಂದರೆ ನಮ್ಮ ಜೀವಕೋಶಗಳು ಅತಿಯಾಗಿ ವಿಭಜನೆಯಾಗಿ ಚರ್ಮ ರೋಗದ ಲಕ್ಷಣಗಳು ಹೆಚ್ಚಾಗಿ ಕಾಣಿಸ್ಕೊಳ್ಳಿಕ್ಕೆ ಶುರು ಆಗುತ್ತೆ. ಇನ್ನು ಇದೆಲ್ಲವೂ ಕೂಡ ಲಕ್ಷಣಗಳಾಯಿತು, ನಾವೇನೇನು ವಿರುದ್ಧ ಆಹಾರವನ್ನು ಮಾಡ್ತಿದ್ದೀವಿ ಅನ್ನೋದಾಯಿತು, ಇನ್ನು ಏನೆಲ್ಲ ಆಹಾರದಲ್ಲಿ ಬದಲಾಯಿಸ್ಕೊಳ್ಬಹುದು ಅಂತಾಯಿತು. ಈಗ ಔಷಧ ರೂಪದಲ್ಲಿ ಮನೆಯಲ್ಲಿ ನಾವು ಏನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಅಂತ ನಾವು ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಏನು ಮಾಡ್ತೀವಪ್ಪ ಅಂತಂದರೆ, ಒಂದೆರಡು ಮೂರು ಮೂಲಿಕೆಗಳು ನಿಮ್ಗೆ ಅತಿ ಸರಳವಾಗಿ ಸಿಕ್ಕುವಂಥದ್ದನ್ನು ನಾನು ಹೇಳ್ಕೊಡ್ತೀನಿ. ಒಂದು ಲೋಳೆ ಸರ ಎಲ್ರಿಗೂ ತುಂಬ ಈಸಿಯಾಗಿ ಸಿಕ್ಕತ್ತೆ. ಸೊ ಲೋಳೆ ಸರವನ್ನು ತಂದು ಸೊ ಅದಕ್ಕೆ ನೀವೇನು ಮಾಡಬೇಕು, ತಿರುಳನ್ನು ತೆಗೆದು ಒಳಗಡೆಯ ತಿರುಳನ್ನು ತೆಗೆದುಕೊಂಡು ಸ್ವಲ್ಪ ಅದಕ್ಕೆ ಹರಿದ್ರವನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ಆಗಿರುವಂಥ ಜಾಗದಲ್ಲಿ ಮೇಲೆ ಲೇಪನವನ್ನು ಮಾಡುವಂಥದ್ದು. ಇದೆಷ್ಟು ದಿನಕ್ಕೆ ಒಮ್ಮೆ ಆದರೂ ನೀವು ಒಂದು ಸಮಯವಾದರೂ ಲೇಪನವನ್ನು ಮಾಡಬೇಕು. ಈ ಲೇಪನವನ್ನು ಎಕ್ಸ್ಟರ್ನಲಿ ಮಾಡೋದ್ರಿಂದ ನಿಮಗೆ ಅತ್ಯಂತ ಸಹಕಾರಿಯಾಗಿ ಇದು ಸಹಾಯ ಮಾಡುತ್ತೆ. ಹಾಗೆ ನೀವು ಲೋಳೆ ಸರದ ಜ್ಯೂಸನ್ನು ತೆಗೆದುಕೊಂಡು ಅದಕ್ಕೆ ಒಂದು ಎರಡು ಒಂದು 50 ಒಂದು 20 ml ಇದೆ ಅಂದರೆ 4 ಸ್ಪೂನು ಅಂತ ಇಟ್ಕೊಳ್ಳಿ. 4ರಿಂದ 5 ಸ್ಪೂನು ಲೋಳೆ ಸರದ ಜ್ಯೂಸಿಗೆ 2 ಸ್ಪೂನ್ ಜೇನುತುಪ್ಪವನ್ನು ಹಾಕ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡ್ತಾ ಅದನ್ನೇ ಸೇವನೆ ಮಾಡೋದು. ಮೇಲ್ಗಡೆ ಹರಿದ್ರವನ್ನು ಹಾಕಿ ಲೇಪನ ಮಾಡೋದು, ಹೊಟ್ಟೆ ಹೊಳಕ್ಕೆ ಸೇವನೆ ಮಾಡೋದು. ಇದು ಆಲ್ಟರ್ನೇಟಿವ್ ಡೇಸಲ್ಲಾದರೂ ಕೂಡ ನೀವು ಮಾಡಬಹುದು. ಇದನ್ನು ಮಾಡೋದ್ರಿಂದ ಒಂದು ಒಳ್ಳೆಯ ಪರಿಣಾಮ ಸಿಗುತ್ತೆ ನಿಮಗೆ. ಒಂದು ಗುಣಮುಖರಾಗೋದಕ್ಕೆ ಒಂದು ಒಳ್ಳೆಯ ಸಹಕಾರಿಯಾಗಿ ಇದು ಕೆಲಸ ಮಾಡುತ್ತೆ. ಇನ್ನು ಖದಿರ ಅಂತ ಸಿಗುತ್ತೆ. ಖದಿರ ಚಕ್ಕೆಯನ್ನು ತೆಗೆದುಕೊಂಡು ಬರಬೇಕು, ಬೇವಿನ ಚಕ್ಕೆಯನ್ನು ತೆಗೆದುಕೊಂಡು ಬರಬೇಕು. ಇದೆರಡನ್ನೂ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಆ ನೀರಿನಿಂದ ಸ್ನಾನ ಮಾಡುವಂಥದ್ದು ಒಂದಾದರೆ, ಅದನ್ನೇ ಚೆನ್ನಾಗಿ ಕುದಿಸಿ ಒಂದು 50 ml ಬೆಳಗ್ಗೆ, 50ರಿಂದ 100 ml ಬೆಳಗ್ಗೆ ಮತ್ತು 50ರಿಂದ 100 ml ಸಂಜೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಕುದಿಸ್ಕೊಂಡು ಅದನ್ನು ಸೇವನೆ ಮಾಡುವಂಥದ್ದು ಕೂಡ ಇದಕ್ಕೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಅತ್ಯಂತ ಉಪಯುಕ್ತವಾಗಿ ಕೆಲಸ ಮಾಡುತ್ತೆ. ಇನ್ನು ನೀವು ಗ್ರೀನ್ ಜ್ಯೂಸಸ್ಸನ್ನು ನೀವು ಮಾಡ್ಕೊಳ್ತೀರಿ ಅಂತಂದರೆ ಬೆಟ್ಟದ ನಲ್ಲಿಕಾಯಿ ಜ್ಯೂಸು ನಿಮಗೆ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುವಂಥದ್ದು. ಸೊ ಅದನ್ನು ತೆಗೆದುಕೊಳ್ಬೋದು. ಸೊ ಇನ್ನು ನೀವು ಖದಿರ ಜ್ಯೂಸನ್ನು ಮಾಡಿ ನೀವು ಕೂಡ ಕುಡಿಬೋದು. ಸೊ ಅದು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ. ಇನ್ನು ಸೊಗದೆ ಬೇರು ಅದು ಒಂದು ಒಳ್ಳೆಯ ಮೂಲಿಕೆ. ಸೊಗದೆ ಬೇರಿನ ಜ್ಯೂಸು ನಿಮಗೆ ಸಿಗುತ್ತೆ, ಅಥವಾ ನೀವು ಸೊಗದೆ ಬೇರನ್ನು ಮನೆಗೆ ತೆಗೆದುಕೊಂಡು ಬಂದು ಜಜ್ಜಿ ರಸವನ್ನು ತೆಗೆದು ಸೇವನೆ ಮಾಡುವಂಥದ್ದು, ಇದು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ. ಇನ್ನು ಒಂದು ಚೂರ್ಣವನ್ನು ನೀವು ಮೈಗೆ ಲೇಪನ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ ಅಂತಾದರೆ, ಸೊ ಖದಿರಾದ ಪೌಡ್ರು ಅಂದರೆ ಕಗ್ಗಲಿ ಅಂತ ಕರಿತೀವಿ ನಾವು ಅದನ್ನು. ಕಗ್ಗಲಿಯ ಚಕ್ಕೆಯ ಪೌಡ್ರನ್ನ ಮಾಡ್ಕೊಳ್ಳಿ, ಬೇವಿನ ಚಕ್ಕೆಯ ಪೌಡ್ರನ್ನ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ನೀವು ಕಡಲೆ ಹಿಟ್ಟನ್ನು ಬೆರೆಸ್ಕೊಳ್ಳಿ. ಸೊ ಅದನ್ನು ಸ್ನಾನದ ಚೂರ್ಣವನ್ನಾಗಿ ಬಳಸುವಂಥದ್ದು, ಇದು ಕೂಡ ಅತ್ಯಂತ ಪರಿಣಾಮಕಾರಿಯಾಗಿ ಸಹಾಯ ಮಾಡುತ್ತೆ. ಇದಿಷ್ಟಿಂದನೇ ನಾವು ಗುಣಪಡಿಸ್ಕೊಳ್ಳಿಕ್ಕಾಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಇದ್ರ ಜೊತೆಗೆ ಏನು ಮಾಡ್ಬೋದಪ್ಪ ಅಂತಂದರೆ, ನೀವು ಸ್ವಲ್ಪ ವ್ಯಾಯಾಮ ಮತ್ತು ವಾಯುವಿಹಾರ, ಮನಸ್ಸನ್ನು ಶಾಂತವಾಗಿ ಇಟ್ಕೊಳ್ಳೋದಕ್ಕೆ ಧ್ಯಾನ, ಯೋಗ ಇವುಗಳನ್ನು ಅಳವಡಿಸ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಭಯಪಡುವಂಥದ್ದಲ್ಲ. ಜೊತೆಗೆ ಇನ್ನೊಂದು ಕೊನೆಯ ವಿಚಾರ ಏನಪ್ಪ ಅಂದರೆ, ಇದು ಬೇರೆಯವರಿಗೆ ಹರಡುವಂತಹ ಒಂದು ಸಮಸ್ಯೆ ಅಲ್ಲ. ಯಾರಿಗೂ ಸೋರಿಯಾಸಿಸ್ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಮಸ್ಯೆ ಅಲ್ಲ. ಆದ್ದರಿಂದ ಆತಂಕ ಪಡದೇನೆ ಇವುಗಳನ್ನು ತಾಳ್ಮೆಯಿಂದ ಮಾಡ್ಕೊಳ್ತಾ ಬಂದಿದ್ದೆ, ಅದರಲ್ಲಿ ಖಂಡಿತ ಪರಿಣಾಮ ಸಿಗುತ್ತೆ. ಯಾರಿಗೆ ಸಾಧ್ಯವಿಲ್ಲವೋ ಅವರು ನಮ್ಮ ಕೇಂದ್ರದಲ್ಲಿ ಇದಕ್ಕೆ ಬೇಕಾಗುವಂತಹ ಎಲ್ಲ ಉತ್ಪನ್ನಗಳು ಸಿಗುತ್ತೆ. ಅವುಗಳು ನಾವೇ ತಯಾರು ಮಾಡಿರ್ತಕ್ಕಂಥ ಲೇಪನ ಚೂರ್ಣ, ಎಣ್ಣೆ ಮತ್ತು ಔಷಧಿಗಳು, ಒಳಗಡೆ ಹೊಟ್ಟೆಗೆ ಸೇವನೆ ಮಾಡೋದಕ್ಕೆ ಚೂರ್ಣ ಮತ್ತು ಲೇಹ್ಯಗಳೆಲ್ಲವೂ ಆಹಾರ ಔಷಧಿಗಳು ಲಭ್ಯವಿದೆ. ಅಗತ್ಯವಿರುವವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಕೂಡ ಪಡ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸೋಣ. ಧನ್ಯವಾದಗಳು.